ಬಳಿಕ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಲೋಹಿತ್ ಅವರೇ, ಅಂದ್ರೆ ಈಗ ಸಿದ್ದರಾಮಯ್ಯ ವಿಚಾರ ಹೇಳ್ತಾ ಇದ್ರೆ, ಅವಕಾಶವಾದಿ, ಜಾತಿವಾದಿ ಅಂತ ಹೇಳ್ತಾ ಇದ್ರಿ, ಅಧಿಕಾರದಾಹಿ ಅಂತ ಹೇಳ್ತಿದ್ರಿ. ಅಂದ್ರೆ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಯಾವ ನಾಯಕರನ್ನು ಬೆಳೆಸಿಲ್ವ ಹಾಗಾದ್ರೆ ನಿಮ್ಮ ಪ್ರಕಾರ?
ಆ ರೀತಿ ಯಾರಿಗೂ ಬೆಳೆಸಿಲ್ಲ. ಒಂದು ಕುರುಬ ಸಮುದಾಯದಲ್ಲಿ ಮೊದಲನೇ ಏನು ಇವ್ರದ್ದು ಅಧಿಕಾರಾವಧಿ ಇತ್ತಲ್ಲ 2013ರಿಂದ 18, ಆ ಕುರುಬ ಅವ್ರದ್ದು ಸ್ವಂತ ಕುರುಬ ಸಮುದಾಯದ ಒಬ್ಬರೇ ಒಬ್ಬರನ್ನ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ಳಿಲ್ಲ. ಇದೇ dk shivakumar ಮುಂದೆ ಎಲ್ಲೋ ಬೆಳೀತಾರೆ ಅಂತೇಳಿ ಅವ್ರನ್ನ ತುಳಿಯುವಂಥ ಪ್ರಯತ್ನ ಮಾಡಿ 2-2.5 ವರ್ಷ ಅವ್ರನ್ನ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ಳೇ ಇಲ್ಲ. ಅವರು ಪೂಜೆ ಪುನಸ್ಕಾರ ದೇವಸ್ಥಾನ ಅಲ್ಲಿ ಇಲ್ಲಿ ಕಾಲಿಗೆ ಬಿದ್ದಿ ಕಪ್ಪ ಎಲ್ಲ ಕಳ್ಸಾದ್ಮೇಲೆ ಅವ್ರಿಗೆ ತಗೊಂಡಿದ್ದು dk ಶಿವಕುಮಾರ್ಗೆ. ಯಾರಿಗೆ ಅಂತ ಸಮರ್ಥ ನಾಯಕ dk Shivakumar 1992ರಲ್ಲಿ ಬಂಗಾರಪ್ಪನ ಕಾಲದಲ್ಲಿ ಸಚಿವರಾದಂಥದ್ರು, ಬಂದಿಖಾನೆ ಸಚಿವರು, ಅವರಿಗೊಂದು ಮಂತ್ರಿಮಂಡಲದಲ್ಲಿ ಅವಕಾಶ ಇರಲಿಲ್ವ, ಹಿರಿತನ ಇರಲಿಲ್ವ ಅವರಿಗೆ?
ಕರೆಕ್ಟ್.
SM Krishnan ಸರ್ಕಾರದಲ್ಲೂ ಇದ್ರಲ್ಲ. ಮುಂದೆನೆ ದುರಾಲೋಚನೆನೂ ಸಹ ಒಟ್ಟೊಟ್ಟಿಗೆ ಮಾಡೋ ಅಂಥ ಏಕೈಕ ವ್ಯಕ್ತಿ ಅಂದರೆ ಸಿದ್ದರಾಮಯ್ಯ. ಸೊ ಆ ದೃಷ್ಟಿಯಿಂದ ಇವ್ರು ಯಾರನ್ನೂ ಸಹ ಬೆಳೆಸಲ್ಲ, ಬೆಳೆಸೂ ಇಲ್ಲ. ಅವ್ರವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ಅವ್ರವ್ರ ಸೋಷಿಯಲ್ ಇಂಜಿನಿಯರಿಂಗ್, ಸೋಷಿಯಲ್ ಸ್ಟ್ರಕ್ಚರ್ ಅವ್ರವ್ರ ನಾಯಕರುಗಳು ಬೆಳೆದಾರ ಅಷ್ಟೇ ಬಿಟ್ಟರೆ ನೀವು ಹಂಗೆ ಯೋಚನೆ ಮಾಡಿ. ಇವತ್ತು ಏನೋ ಇವರು JDS ಬಿಟ್ಟು ಹೋದ ಸಂದರ್ಭದಲ್ಲಿ ಕೇವಲ 236 ಓಟಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆದ್ದಿದ್ದು, ಅದು ಭಾರಿ ಪ್ರಹಸನ ಪಟ್ಟಿ. ಮಲ್ಲಿಕಾರ್ಜುನ್ ಖರ್ಗೆ ಹಂಗೆ ಅವತ್ತು ಸರ್ಕಾರ ಇತ್ತು, ಎಲ್ಲ ಸಂಪೂರ್ಣವಾಗಿ ಅದನ್ನು ದುರ್ಬಳಕೆ ಮಾಡ್ಕೊಂಡು ಹಣಕಾಸು ಎಲ್ಲ ರೀತಿಯಲ್ಲಿ ಸುರಿದಾದ್ಮೇಲೆ ಮಾಡಿದ್ದು. ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಏನು ಮಾಡಿದ್ರು 2013ರಲ್ಲಿ ಕೊರಟಗೆರೆಯಲ್ಲಿ ತಂತ್ರಗಾರಿಕೆಯಿಂದ ಅವ್ರ ಸಮುದಾಯಕ್ಕೆ ನೇರವಾಗಿ ಹೇಳಿ ನೀವು ಅಲ್ಲಿ ಅತಿ ಹೆಚ್ಚಿದ್ದಾರೆ ಅವ್ರ ಸಮುದಾಯ, ಓಟ್ ಹಾಕ್ಬಿಡಿ ಅಂತ ಅವ್ರು ಸೋಲಿಸುವಂಥ ಪ್ರಯತ್ನಗಳಾಯಿತು.
ಕೊರಟಗೆರೆ, ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ನಿಟ್ಟಿನಲ್ಲಿ ಅವರ ಗರಡಿನಲ್ಲಿ ಬೆಳೆದಿರೋಂಥದ್ದು ತುಂಬ ಕಡಿಮೆ. ಬಟ್ ಒಂದು ಚಾಪ್ ಇದೆ, ಯಾಕಂದರೆ ಅವ್ರಿಗೆ ಆ ವಾಕ್ಚಾತುರ್ಯ ಇದೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ಇದು ನಮ್ಮ ಕರ್ನಾಟಕ ಸಮಗ್ರ ಏನು ಒಂದು ಚಿತ್ರಣ ಅವರಿಗೆ ಗೊತ್ತಿದೆ, ಆ ಜಾತಿ ಸಮೀಕರಣ ಗೊತ್ತಿದೆ, ಯಾವ್ಯಾವ ಸಮುದಾಯ ತಳಮಟ್ಟದ ಸಮುದಾಯದಿಂದ ದೊಡ್ಡ ಸಮುದಾಯಗಳು ಒಂದು ಸೋಷಿಯಲ್ ಇಂಜಿನಿಯರ್ ಸೋಷಿಯಲ್ ಸ್ಟ್ರಕ್ಚರ್ ಗೊತ್ತಿದೆ ಅವರಿಗೆ. ಆ ನಿಟ್ಟಿನಲ್ಲಿ ಆ ತಂತ್ರಗಾರಿಕೆ ಸ್ಟ್ರಾಟಜಿಸ್ಟ್ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಇದ್ದಾರೆ. ಇಲ್ಲ ಅಂತ ಅವ್ರ ನಾಯಕ ಮಾಸ್ ಲೀಡರ್ ಅದು ಹೌದು, ಅದನ್ನು ಪ್ರಶ್ನಾತೀತ, ಅದನ್ನು ಅನ್ನೋ ಅಲ್ಗಳಿಲ್ಲ. ಆದರೆ ಭಾರಿ ಕುತಂತ್ರ ರಾಜಕಾರಣದಲ್ಲಿ ಏಕೈಕ ರಾಜಕಾರಣಿ ಅಂತಂದ್ರೆ ಸಿದ್ದರಾಮಯ್ಯನವರು. ಸೊ ಈಗ ನೋಡಿ, dk Shivakumar ಅವರು ಹೇಳಿದ್ರು ಏನು 5-6 ಜನರ ಮಧ್ಯೆ ನಾವು ವ್ಯವಹಾರ ನಡೆದಿರೋಂಥದ್ದು ಅಂತ ಹೇಳಿದ್ರು.
ಹೌದು,
ಸೊ ಈಗ ಎಷ್ಟು ಚೆನ್ನಾಗಿ DK ಶಿವಕುಮಾರ್ನ ಅವರ ಏನೋ ಅವರ ವಚನ ಕೊಟ್ಟಂಥದ್ದು ಆ ಸಂದರ್ಭದಲ್ಲಿ ಯಾವ ರೀತಿ ಅದನ್ನು ಮಟ್ಟ ಹಾಕಿದ್ರು ಈಗ. ಸೊ ಈ ಒಂದು ಸನ್ನಿವೇಶನ ನೀವು ಅವಲೋಕನ ಮಾಡಿ, ವಿಮರ್ಶೆ ಮಾಡಿ, ಎಷ್ಟು ಚೆನ್ನಾಗಿ ಒಂದು ಹಿರಿತನೋ ಇನ್ನೊಂದು ಅವ್ರಿಗೆ ಏನಾಗಬೇಕಾದ್ರೆ ಅವ್ರ ಅವಕಾಶವಾದಿ ರಾಜಕಾರಣಿ, ಅವರು ಎಲ್ಲೋದ್ರೂ ಸಹ ಅಧಿಕಾರ ಅನುಭವಿಸ್ತಾರೆ ಬಿಟ್ರೆ ಅವ್ರ ಪಕ್ಷಕ್ಕೆ ಏನು ಭಾರಿ ದೊಡ್ಡ ಮಟ್ಟದ ಕೊಡುಗೆ ಏನಿಲ್ಲ. ಅಹಿಂದ ಅಂತ ಹೇಳ್ತಾರಲ್ಲ, ಕಾಂಗ್ರೆಸ್ಗೆ ಒಂದು ಇವತ್ತು ಗೊತ್ತಿರೋ ಹಂಗೆ ಮುಸಲ್ಮಾನರು ಅಲ್ಪಸಂಖ್ಯಾತರು ಓಟ್ ಹಾಕೇ ಹಾಕ್ತಾರೆ. ಯಾರಿಗೆ? ಕಾಂಗ್ರೆಸ್ಗೆ.
ಅದು ಸಂಪ್ರದಾಯ.
ಯಾಕಂದ್ರೆ ಮುಸಲ್ಮಾನರು ತುಷ್ಟೀಕರಣ ರಾಜಕಾರಣ ಕಾಂಗ್ರೆಸ್ ಮೊದಲಿಂದನೂ ಮಾಡ್ಕೊಂಡ್ ಬಂದಿದೆ. ಹಂಗಾಗಿ ಅವರು ಸಿದ್ದರಾಮಯ್ಯ ಇದ್ರು ಮಾಡ್ತಾರೆ, dk Shivakumar ಇದ್ರು ಮಾಡ್ತಾರೆ, ನಾಳೆ ಸತೀಶ್ ಜಾರಕಿಹೊಳಿ ಪರಮೇಶ್ವರ್ ಇದ್ರು ಮಾಡ್ತಾರೆ.
ಇಲ್ಲ, ಇವರು ತಪ್ಪು ಹೇಳ್ತಾರೆ. ಮುಸಲ್ಮಾನರು ಬರೀ ಬಿಜೆಪಿಗೆ ಎಗನೆಸ್ಟ್ ಮಾಡ್ತಾರೆ, ಯಾರಿದ್ರು ಮಾಡ್ತಾರೆ, ಕಾಂಗ್ರೆಸ್ ಮಾತ್ರ ಓಟ್ ಹಾಕಲ್ಲ.
ಒಂದು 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 ಆಯ್ತಾ ಆಯ್ತಾ ಜೊತೆನಲ್ಲಿ
ಮಾಡಿದ್ದಾರೆ. ಹೌದು.
JDS ಮಾಡಿದ್ದಾರೆ, ಆಮ್ ಆದ್ಮಿಗೂ ಮಾಡಿದ್ದಾರೆ.
ಆಯ್ತಾ?
ಇವರು ತಪ್ಪು ತಿಳುವಳಿಕೆ ಇದೆ ಅವ್ರಿಗೆ.
ಆಮೇಲೆ ದಲಿತ ಸಮುದಾಯ
ಅಲ್ಲ, ಬಿಹಾರದಲ್ಲಿ ನೋಡಿ ಮೊನ್ನೆ ಮುಸ್ಲಿಮರು ಎಲ್ಲ ಆಲ್ಮೋಸ್ಟ್ ಬೇರೆ ಪಕ್ಷಕ್ಕೆ ಕೊಟ್ಟಿರೋದು.
ಹೌದು ಹೌದು, ಬೇರೆ ಬೇರೆ ಪಕ್ಷಗಳನ್ನ ಗೆಲ್ಸಿದ್ದಾರೆ,
ಹೌದು.
ಡೆಫಿನೆಟ್ಲಿ ಅಲ್ಲ, ಕರ್ನಾಟಕ ರಾಜ್ಯದ ನಾನು ಹೇಳಿದ್ದು, ಕರ್ನಾಟಕ ರಾಜ್ಯದ ಸ್ವಲ್ಪ ಹೆಚ್ಚಿನ ಓಲೈಕೆ, ಯಾಕಂದ್ರೆ ಈ ಪಕ್ಷನೂ ಸಹ ಹೆಚ್ಚಿನ ಓಲೈಕೆ ತುಷ್ಟೀಕರಣ ರಾಜಕಾರಣ ಮಾಡೋದ್ರಿಂದ ಸ್ವಲ್ಪ ಹೆಚ್ಚಿನ ರೀತಿ ಓಟ್ ಅವ್ರಿಗೆ ಬೀಳುತ್ತೆ.
KM ಗೆಲ್ಸಿದ್ದಾರೆ.
ಮತ್ತೆ ಅವರು ಒಂದು ಹೇಳಿದ್ರಲ್ಲ ಓಟಿನ ವಿಚಾರದಲ್ಲಿ, 2023 ಚುನಾವಣೆ ಬಾರಿ ದೊಡ್ಡ ಮಾಸ್ ಲೀಡರ್ ಅಂತ ಹೇಳ್ತೀವಲ್ಲ ಸಿದ್ದರಾಮಯ್ಯನ ಸರ್, ಬಿಜೆಪಿಗೂ ಕಾಂಗ್ರೆಸ್ಸಿಗೂ ಇರೋದು ಒಂದೊಂದು ಕಾಲ್ ತಿನ್ ಮಾರ್ಜಿನ್ ಅಷ್ಟೇ ಓಟು. ನಾವು 50 ಓಟಿಂದ 5000 ಓಟ್ ತನಕ 20-25 ಸೀಟ್ ಕಳ್ಕೊಂಡಿದೀವಿ. ಕೇವಲ ನಾವು 36.28% ನಾವು ಬಿಜೆಪಿ ಸಿಕ್ಕಿದೆ, ಕಾಂಗ್ರೆಸ್ಗೆ ಸಿಕ್ಕಿರೋದು 37.35%. ಒಂದೊಂದು ಕಾಲ್ ಪರ್ಸೆಂಟ್ ಅಷ್ಟೇ ವ್ಯತ್ಯಾಸ ನಮಗೂ ಅವರಿಗೂ. ಸ್ವಲ್ಪ ನಾವು ಸ್ವಲ್ಪ ಎಲ್ಲ ಎಡವುದ್ವಿ, ಅದರ್ವೈಸ್ ನಾವು ಡೆಫಿನೆಟ್ಲಿ ನಾವು ಅವತ್ತು ಆ ಸಂದರ್ಭದಲ್ಲಿ ನಮಗೆ ಹೆಚ್ಚಿನ ಒಂದು ಇದು ಅವಕಾಶ ಇತ್ತು ನಮಗೆ ಸರ್ಕಾರ ರಚನೆ ಮಾಡೋದಕ್ಕೆ. ಸೊ ಈ ದೃಷ್ಟಿಯಿಂದ ಈ ಏನು ಈ ಅದರ್ ಇವ್ರು ದಿನಕ್ಕೊಂದು ಸ್ಟೇಟ್ಮೆಂಟು, ನಿನ್ನೇನೋ ಏನೋ ಇಲ್ಲ ಒಟ್ಟಿಗೆ ಇದೀವಿ ಅಂತ ಈಗ 24 ಗಂಟೆಯಲ್ಲಿ ಗೋಸಂಬೆ ತರ ಬಣ್ಣ ಬಯಸ್ತಾ ಬದಲಾವಣೆ ಮಾಡ್ತಾರಲ್ಲ. ಸೊ ಇವರು DK Shivakumar ಏನಂತ ಟ್ವೀಟ್ ಮಾಡಿದ್ರು, world power is world power.
ಅದೇ ವರ್ಲ್ಡ್ ಪವರ್. ಹೌದು,
ತಕ್ಷಣ ಸಂಜೆ ಆಗ್ತಾ ಇವರು ಕೌಂಟರ್ ಕೊಟ್ರಲ್ಲ, our word to Karnataka is not a slogan, it means the world to us ಅಂತ ಹೇಳಿ.
correct. ಹೌದು,
ಸೊ ಇಷ್ಟೊಂದೆಲ್ಲ ಆಂತರಿಕವಾಗಿ ಒಂದು ಇದಿದೆ, ಅಲ್ಲಿ ಸಂಘರ್ಷ ಇದೆ. ಇವ್ರ ಮೇಲ್ನೋಟಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಜನರಿಗೆ ಏನೋ ಒಂದು ಬಂಕ್ ಪೂಜೆ ಎರಚುವಂತ ಪ್ರಯತ್ನ ಮಾಡ್ತೀವಿ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡೆ ಯಾವಾಗ ಒಂದು ನಾಡಲ್ಲಿ ಅಧರ್ಮ ಸ್ಥಾಪನೆ ಆಗುತ್ತೆ, ಅಧರ್ಮದ ರೀತಿಯಲ್ಲಿ ಒಂದು ಆಡಳಿತ ನಡೀತಾ ಇರುತ್ತೆ, ಅಂತ ಸಂದರ್ಭದಲ್ಲಿ ದಾರ್ಶನಿಕರು, ಸಂತರು, ಆಮೇಲೆ ಗುರುಗಳು, ಆ ಸಮುದಾಯದ ಗುರುಗಳು ಎಲ್ಲರೂ ಸಹ ಧ್ವನಿ ಎತ್ತುವಂತ ಇವತ್ತು ವಾತಾವರಣ ಸೃಷ್ಟಿಯಾಯಿತು. ಅಂತ ಸಂದರ್ಭದಲ್ಲಿ ಈ ಅಧರ್ಮದ ಸರ್ಕಾರನ ಕನ್ಸೋದಕ್ಕೆ ನೀವು ಅಧರ್ಮದಿಂದ ಹೋಗ್ತೀರಾ, ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳಿ ಅಂತೇಳಿ ಆ ಸಮುದಾಯದ ಗುರುಗಳಾಗಿರ್ಬೋದು ಅಥವಾ ಈ ಒಂದು ನಾಡಿನ ಬಗ್ಗೆ ಕಾಳಜಿ ಕಳಕಳಿ ಇರುವಂತ ಸಂತರು, ಸಾಧು ಸಂತರು ಇವತ್ತು ಅವರಿಗೆ ತಿಳಿಯೋ ಅಂತ ಒಂದು ಪ್ರಯತ್ನಗಳು, ಒಂದು ಸನ್ನಿವೇಶ ಉದ್ಭವ ಆಯಿತು.
ನಿಜ
ಚೀಮಾರಿ ಹಾಕಿದ್ದಾರೆ ಎಷ್ಟೋ ಸ್ವಾಮೀಜಿಗಳು. ಇದು ಅಂತ ಜ್ವಲಂತ ಸಮಸ್ಯೆಗಳು ಕರ್ನಾಟಕ ರಾಜ್ಯದಲ್ಲಿ ಎದುರಾಗಿದೆ.
ಸರ್. ಈಗ
ರೈತರ ಸಮಸ್ಯೆ ಆಗಿರ್ಬೋದು, ಮಹಿಳೆಯರ ಸಮಸ್ಯೆ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆ ಆಗಿರ್ಬೋದು,
ಸರ್ ನಿಮ್ಮ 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 ಕಾಲದಲ್ಲೂ ಆಗಿದೆ. ಬೊಮ್ಮಾಯಿ ಆದ್ರು, ಯಡಿಯೂರಪ್ಪನವರು ಕೆಳಗಿಳಿಸಿದಾಗ ಏನಾಯಿತು ಸರ್?
ಯುವಕರ ಸಮಸ್ಯೆ ಆಗಿರ್ಬೋದು.
ಶೆಟ್ಟರಾದ್ರು, ಸದಾನಂದ ಗೌಡರು ಹಿಂದೆ ಮೂರ್ ಮೂರು CM ಕಂಡಂತಹ ಸರ್ಕಾರ ನಿಮ್ದು ಆಗಿನ ಕಾಲದಲ್ಲಿ ಒಂದೊಂದು ಅವಧಿಯಲ್ಲಿ ಮೂರ್ ಮೂರು CM ಅನ್ನ ಕಾಣಿಸಿದ್ರಿ ತಾವು ಕೂಡ. ನಿಮ್ಮ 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 ಟೈಮಲ್ಲಿ ಏನಾಗಿಲ್ಲ ಅಂತೇನಿಲ್ಲ.
ಅಲ್ಲಲ್ಲ, ಆಗಿದೆ, ಆಗಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ನಾವು ಇವ್ರ ತರ ಅಂತ ನಾವು ಮಾಡ್ಕೊಂಡಿಲ್ಲ, ಯಾಕಂದ್ರೆ ಕ್ಲಿಯರ್ ಮೆಜಾರಿಟಿ ಇದೆ.
ಓಕೆ.
ಎಷ್ಟು ಚೆನ್ನಾಗಿ.